ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ನೀರು ಕುಡಿಯೋದಕ್ಕೆ ಹೋದಾಗ ಸ್ವಾಮಿ ನೀರು ಕುಡಿಬಾರ್ದು, ಕುಡಿದ್ರೆ ವ್ರತ ಹಾಳಾಗುತ್ತೆ ಅಂತಾರೆ. ಆಗ ಎಲ್ಲರೂ ಇದ್ಯಾವ ವ್ರತ ಅಂತ ಬೈತಾರೆ. ಹಾಳಾಯಿತು ನಿನ್ನ ವ್ರತಕ್ಕೆ, ನೀರು ಕುಡಿ ರಚನಾ, ಇಲ್ಲಾಂದರೆ ಪ್ರಜ್ಞೆ ತಪ್ಪಿ ಬಿದ್ದೋಗ್ಬಿಡ್ತೀಯ ಅಂತಾರೆ ಆರತಿ. ರಚನಾ ನೀರು ಕುಡಿ ಅಂತಾಳೆ ವಜ್ರೇಶ್ವರಿ. ಬೇಡಮ್ಮ, ವ್ರತ ಕೆಡುತ್ತೆ ಅಂತ ಹೇಳ್ತಿದ್ದಾರೆ, ಬೇಡ ಅಂತಾಳೆ ರಚನಾ. ರಚನಾ ಎದ್ದು ನಿಲ್ಲೋಕ್ಕಾಗದೆ ಆ ಅಂತ ಕೂಗ್ತಾಳೆ. ನಿಹಾರಿಕಾ ವಜ್ರೇಶ್ವರಿ ಖುಷಿ ಪಡ್ತಾರೆ. ಇದು ಮುಗೀತಲ್ಲ, ಮನೆಗೆ ಹೋಗೋಣ ಅಂತಾರೆ ಆರತಿ. ವ್ರತ ಇನ್ನೂ ಮುಗ್ದಿಲ್ಲ ತಾಯಿ, ಹಿಂಗೆ ನಡ್ಕೊಂಡು 3 ಕಿಲೋಮೀಟ್ರ್ ಹೋಗಿ ದೇವ್ರ ದರ್ಶನ ಮಾಡಬೇಕು, ಅಲ್ಲಿ ತೀರ್ಥ ಸೇವಿಸಿ ಪ್ರಸಾದ ತರಬೇಕು ಅಂತಾರೆ ಸ್ವಾಮಿಗಳು. ಅವಳಿಗೆ ಒಂದು ಹೆಜ್ಜೆನೂ ನಡೆಯೋಕ್ಕಾಗ್ತಿಲ್ಲ, ಅದು ಹೇಗ್ರಿ 3 ಕಿಲೋಮೀಟರ್ ನಡೀತಾಳೆ ಅಂತಾಳೆ ನಿಧಿ. ಅದೆಲ್ಲ ಆಗೋ ಮಾತಲ್ಲ ರಚ್ಚು, ನಡಿ ಮನೆಗೆ ಹೋಗೋಣ ಅಂತಾರೆ ಆರತಿ. ವ್ರತ ಮಾಡ್ತೀನಿ ಅಂತ ಬಿಲ್ಡಪ್ ಕೊಟ್ಕೊಂಡು ಬಂದಮೇಲೆ ಅದನ್ನು ಫಿನಿಶ್ ಮಾಡಬೇಕು, ಇಲ್ಲ ಅಂದರೆ ಕೆಂಡದ ಮೇಲೆ ನಡಿಬಾರ್ದಿತ್ತು ಅಂತಾಳೆ ರಚನಾ. ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯ ಅಂತಾರೆ ಮನೋಹರ್. ಸ್ವಾಮಿಗಳೇ, ನಾನು ದೇವ್ರ ದರ್ಶನ ಮಾಡಬೇಕು, ಪ್ರಸಾದ ತಂದು ಅಮ್ಮಂಗೆ ತಿನ್ನಿಸ್ಬೇಕು, ಇಷ್ಟಾದರೆ ವ್ರತ ಮುಗಿದ ಹಾಗೆ ಅಲ್ವಾ ಅಂತಾಳೆ ರಚನಾ. ಹೌದು ಅಂತಾರೆ ಸ್ವಾಮಿಗಳು. ಈಚೆ ಮನೆಯಲ್ಲಿ ರಕ್ಷಿತ್ ಮತ್ತು ಕೃಷ್ಣ ಇಬ್ಬರು ಓಡ್ತಾ ಸ್ಟೋರ್ ರೂಮ್ಗೆ ಬಂದು ಎಲ್ಲಿ ಬಚ್ಚಿಟ್ಕೊಳ್ಳೋದು ಅಂತ ನೋಡ್ತಾ ಇರುವಾಗ ಅಲ್ಲಿರೋ ಟ್ರಂಕ್ ಕೆಳಗಡೆ ಬೀಳುತ್ತೆ. ಈಚೆ ರಚನಾ ನಡೀತಿರ್ತಾಳೆ. ನಿನ್ನ ಕೈಯಲ್ಲಿ ಆಗಲ್ಲ ಕಣೆ ಅಂತಾರೆ ಆರತಿ. ಆಗತ್ತೆ ಚಿಕ್ಕಮ್ಮ ಅಂತ ರಚನಾ ಹೋಗ್ತಾಳೆ. ಈಚೆ ರಕ್ಷಿತ್ ನೋಡಿಲಿ ಕೃಷ್ಣ ಅಂತ ಲಾಕೆಟ್ ತೆಗೆದು, ಇದು ಯಾರ್ದೋ ಲಾಕೆಟ್ ಇದ್ದ ಹಾಗಿದೆಯಲ್ಲ, ರಚ್ಚುದ, ಹಾಗಿದ್ರೆ ಸ್ಟೋರ್ ರೂಮಲ್ಲಿ ಯಾಕೆ ಇಟ್ಟಿರ್ತಾರೆ ಅಂತಾನೆ. ಕೊಡಿಲಿ ಅಂತ ಕೃಷ್ಣ ತಗೋತಾಳೆ. ನಿನಗೆ ಇಷ್ಟ ಆಗಿದ್ರೆ ನೀನೇ ಇಟ್ಕೊ ಅಂತಾನೆ ರಕ್ಷಿತ್. ಆಗ ಟೈಗರ್ ಏಯ್ ಅಂತ ಬರ್ತಾನೆ. ಬಾಲಮಾಮ ಬಂದರು ಅನ್ಸತ್ತೆ ಅಂತಾಳೆ ಕೃಷ್ಣ. ಟೈಗರ್ ಒಳಗೆ ಬಂದು ಇಲ್ಲೇನೆ ಮಾಡ್ತಿದ್ದೀರಾ ಅಂತಾನೆ. ಅದು ನಾವು ಕಣ್ಣ ಮುಚ್ಚಾಲೆ ಆಡ್ತಿದ್ವಿ ಅಂತಾನೆ ರಕ್ಷಿತ್. ಇಲ್ಲೆಲ್ಲ ಆಟ ಆಡಬಾರ್ದು ಕಣ್ರು ಅಂತ ಟ್ರಂಕ್ನ ನೋಡಿ ಇದನ್ನು ಬೀಳಿಸಿದ್ ನೀವಾ ಅಂತಾನೆ ಟೈಗರ್. ಈಚೆ ತೇಜ ವಜ್ರೇಶ್ವರಿ ಹತ್ರ ಅವಾಗಿಂದ ಆ ಕಡೆ ಈ ಕಡೆ ಹುಡುಕ್ತಾ ಇದ್ದೀರಲ್ಲ ಅತ್ತಿಗೆ, ಯಾರನ್ನು ಹುಡುಕ್ತಿರೋ ಹಾಗಿದೆ ಅಂತಾನೆ. ಅದೇ ಆ ಚಿತ್ರಣನ ನಾನು ಪನಿಷ್ಮೆಂಟ್ನ ಬರೀ ರಚನೆಗೆ ಕೊಡಲಿಲ್ಲ ತೇಜ, ಅವಳಿಗೆ ಜೊತೆ ಜೀವಂಗೂ ಕೊಡಬೇಕು ಅಂತಾನೆ ಇದ್ದೆ. ಈ ವಜ್ರೇಶ್ವರಿ ಒಂದನ ಅಂದ್ಕೊಂಡ್ರೆ 1000 ಜನ ಜೀವಗಳು ಬಂದರೂ ಅದನ್ನು ತಡೆಯೋಕ್ಕಾಗಲ್ಲ ಅಂತ ಅವನಿಗೆ ತೋರಿಸ್ಬೇಕಿತ್ತು. ರಚನಾ ಕೆಂಡದ ಮೇಲೆ ನಡೆದರೆ ಅವನ ಎದೆ ಸುಡಬೇಕಿತ್ತು, ಅವನ ಕೈಯಲ್ಲಿ ಏನೂ ಆಗಲ್ಲ ಅಂತ ಹೆಲ್ಪ್ಲೆಸ್ ಆಗೋದನ್ನು ನಾನು ನೋಡಬೇಕಿತ್ತು, ಮಿಸ್ ಆಗೋಯ್ತು. ಅವನು ಬಂದಿದ್ದಿದ್ರೆ ಸಖತ್ತಾಗಿರೋದು ಅಂತಾಳೆ ವಜ್ರೇಶ್ವರಿ. ಬರದೇ ಇರೋದೇ ಒಳ್ಳೇದಾಯಿತು ಅತ್ತಿಗೆ, ನಾನು ಮನೆ ಬಿಟ್ಟು ಹೋಗೋ ಡ್ರಾಮನು ಅವ್ನು ಬರೋವರೆಗೆ ಚೆನ್ನಾಗಿ ನಡೀತಿತ್ತು, ಅವ್ನು ಬಂದ ಕಾಲಿಟ್ನ ನಮ್ಮ ಕಥೆಯೆಲ್ಲ ಹಾರ್ಕೊಂಡು ಹೋಯಿತು. ಇವನು ಬರೋವರೆಗೆ ಮಾತ್ರ ಅತ್ತಿಗೆ ನಮ್ಮ ಹವ ಬಂದರು ಅಂತ ಇಟ್ಕೊಳ್ಳಿ, ಅಲ್ಲಲ್ಲ ನಿಮ್ಮ ಹವದ ಬಗ್ಗೆನೇ ಹೇಳ್ತಿರೋದು ಅತ್ತಿಗೆ, ಅದರ ಅನುಭವ ಜೀವಂಗೆ ಆಗಿಲ್ಲ ಅಂತ ಹೇಳ್ತಿದ್ದೆ ಅಂತಾನೆ ತೇಜ. ಈಚೆ ರಚನಾ ನಡ್ಕೊಂಡು ಬರ್ತಾ ಬರ್ತಾ ಸುಸ್ತಾಗಿ ಅಲ್ಲೇ ಇರೋ ಒಂದು ಕಲ್ ಮೇಲೆ ಕೂತ್ಕೋತಾಳೆ. ಆರತಿ ಅವಳ ಕೈನ ಹಿಡ್ಕೊಂಡಿರ್ತಾರೆ. ಇನ್ನೂ ಸುಮಾರು ದೂರ ಇದೆ ರಚ್ಚು, ನಿನ್ನ ಕೈಲಿ ಆಗತ್ತಾ ಅಂತಾರೆ ಆರತಿ. ಅಮ್ಮನಿಗೋಸ್ಕರ ಎಷ್ಟು ದೂರ ಆದರೂ ನಡಿತೀನಿ ಅಂತಾಳೆ ರಚನಾ. ಏನೇ ನೀನು ಒಂದು ಸಲ ನಿರ್ಧಾರ ಮಾಡಿದರೆ ಆಗೋಯ್ತು ಅಲ್ವಾ, ನಿನ್ನ ಹಠ ನೀನು ಬಿಡಲ್ಲ ನೋಡು, ಸರಿ ಬಾ ನಾನು ಹೆಲ್ಪ್ ಮಾಡ್ತೀನಿ ಅಂತ ಆರತಿ ಕೈ ಹಿಡ್ಕೋತಾರೆ. ಆಗ ಸ್ವಾಮಿಗಳು ಬಂದು, ತಾಯಿ ಹಾಗೆಲ್ಲ ಅವರು ಇನ್ನೊಬ್ಬರು ಸಹಾಯ ತಗೊಳ್ಳೋ ಹಂಗಿಲ್ಲ ಅವರು ಅಂತಾರೆ.
ಆಗ ವಜ್ರೇಶ್ವರಿ ಸ್ಮೈಲ್ ಮಾಡ್ತಾಳೆ. ಹರಕೆ ಹೊತ್ತಿರೋದು ಅವ್ರು ಏಕಾಂಗಿಯಾಗಿ ಮೆಟ್ಟಲನ್ನು ಹತ್ತಬೇಕು, ಆಗಲೇ ವ್ರತ ಭಂಗ ಬರದೆ ಸಾಂಗವಾಗಿ ಮುಗಿಯೋದು ಅಂತಾರೆ ಸ್ವಾಮೀಜಿ. ರೀ, ಅವಳ ಕೈಲಿ ನಡೆಯೋಕ್ಕೆ ಆಗ್ತಾ ಇಲ್ಲ ರೀ ಅಂತಾಳೆ ನಿಧಿ. ಇದೇನು ಸ್ವಾಮಿಗಳೇ ಹಿಂಗೆ ಹೇಳ್ತಿದ್ದೀರಾ? ನಮ್ಮೂರ ಕಡೆಲೆಲ್ಲ ವಯಸ್ಸಾದವರನ್ನ ನಡೆಯೋಕ್ಕಾಗದೇ ಇರೋರನ್ನ ಎತ್ಕೊಂಡೇ ದೇವಸ್ಥಾನಕ್ಕೆ ಹೋಗೋದು. ನಮ್ಮ ಪೂಜಾರಪ್ಪ ಯಾವತ್ತೂ ಹೇಳಿಲ್ಲಪ್ಪ ಅಂತಾನೆ ಆನಂದು. ಆ ಗುಡಿ ಪೂಜಾರಿ ಏನೂ ಹೇಳಲ್ಲ, ಯಾಕಂದರೆ ವ್ರತ ಮಾಡಿಸ್ತಿರೋದು ಅವರಲ್ಲ ಅಂತಾನೆ ಸ್ವಾಮೀಜಿ. ಸಾಕು ಸುಮ್ಮನಿರಿ, ಕಂಡಿದ್ದೀನಿ ನಿಮ್ಮ ವ್ರತನೆಲ್ಲ ಅಂತ ಮನೋಹರ್ ಹೇಳುವಾಗ ವಜ್ರೇಶ್ವರಿ ಮನೋಹರ ಅಂತಾಳೆ. ಆಗ ಮನೋಹರ್ ಸುಮ್ಮನಾಗ್ತಾರೆ. ಅವ್ರ ಮೇಲೆ ಕೋಪ ಮಾಡ್ಕೊಂಡು ಏನು ಪ್ರಯೋಜನ? ಶ್ರೀಮಾತ ಹೇಳಿದ ವ್ರತದ ಬಗ್ಗೆ ತಾನೇ ಅವ್ರು ಹೇಳ್ತಿರೋದು. ಬುದ್ಧಿ ಇಲ್ಲದೆ ಇರೋರು ಇವಳಿಗೆ ಇಂಥದ್ದನ್ನೆಲ್ಲ ಯಾಕೆ ಮಾಡಬೇಕು ಅಂತಾಳೆ ವಜ್ರೇಶ್ವರಿ. ಅಮ್ಮ ದಯವಿಟ್ಟು ನೀನು ಸುಮ್ಮನಿರಮ್ಮ, ನನಗೇನು ನಡೆಯೋಕ್ಕೆ ಕಷ್ಟ ಆಗ್ತಿಲ್ಲ, ನಾನು ಮ್ಯಾನೇಜ್ ಮಾಡ್ತೀನಿ ಅಂತಾಳೆ ರಚನಾ. ಈಗಲೇ ಸಮಯ ಆಗ್ತಿದೆ ತಾಯಿ, ನೀವು ಶುರು ಮಾಡಿ, ಬೇಗ ಬೇಗ ಬನ್ನಿ ಅಂತಾರೆ ಸ್ವಾಮಿಗಳು. ಆಗ ಆರತಿ ಸಿಟ್ಟಿಂದ, ಯಾವ ಸೀಮೆ ಸ್ವಾಮಿನಯ್ಯ ನೀನು, ಅವಳು ಎದ್ದೇಳೋಕ್ಕೆ ಆಗದೇನೆ ಒದ್ದಾಡ್ತಿದ್ದಾಳೆ, ಬೇಗ ಬೇಗ ಬನ್ನಿ ಅಂತಾಳೆ. ತಾಯಿ, ಕಾಲಲ್ಲಿ ಕೆಂಡದ ಬಿಸಿ ಆರೋದ್ರೊಳಗೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬಿಡಬೇಕು, ಅದೇ ನಿಯಮ ಅಂತಾನೆ ಸ್ವಾಮಿ. ನಾನು ಬೇಗ ಬರ್ತೀನಿ ಅಂತ ಒದ್ದಾಡ್ತಾ ರಚನಾ ನಡೀತಾಳೆ. ವಜ್ರೇಶ್ವರಿ ಮತ್ತು ನಿಹಾರಿಕಾ ಖುಷಿಯಿಂದ ನಗ್ತಿರ್ತಾರೆ. ಆಗ ರಚನಾ ನಡೆಯೋಕ್ಕಾಗದೆ ಮುಗ್ಗರಿಸ್ತಾಳೆ. ಇನ್ನೇನು ಬೀಳಬೇಕು ಅನ್ನುವಾಗ ಜೀವ ಬಂದು ಅವಳನ್ನು ಹಿಡ್ಕೋತಾನೆ. ಈಚೆ ಟೈಗರ್ ಮಕ್ಕಳ ಹತ್ರ ಆಚೆ ನಡೀರೋ ಅಂತ ಟ್ರಂಕನ್ನು ಎತ್ತಿ ಮೇಲಿಟ್ಟು, ಏ ಇದ್ರೊಳಗಡೆ ಏನಿದೆ ನೋಡಿದ್ರಾ ಅಂತಾನೆ. ಇಲ್ಲ ಅಂಕಲ್, ನಾವೇನೂ ನೋಡಿಲ್ಲ ಅಂತಾನೆ ರಕ್ಷಿತ್. ಆಗ ರಕ್ಷಿತ್ನ ಗಟ್ಟಿಯಾಗಿ ಹಿಡ್ಕೊಳ್ತಾನೆ ಟೈಗರ್. ಬಿಡಿ ಅಂಕಲ್ ಬಿಡಿ ಅಂತ ಕೃಷ್ಣ ಅವನ ಕೈನ ಹಿಡ್ಕೊಳ್ಳುವಾಗ ಲಾಕೆಟ್ ನೋಡಿ, ಇದೆಲ್ಲಿ ಸಿಕ್ತು ನಿಮಗೆ ಮಕ್ಕಳ ಅಂತ ಬಿಟ್ಟರೆ ಬೇರೆ ಕೆಲಸ ಎಲ್ಲ ಮಾಡ್ತೀರಾ ಅಂತಾನೆ ಟೈಗರ್. ನಾವು ಆಟ ಆಡೋಕೆ ಬಂದ್ವಿ ಅಷ್ಟೇ ಅಂತಾನೆ ರಕ್ಷಿತ್. ನನಗೆ ಎದುರು ಮಾತಾಡ್ತೀಯಾ ಅಂತ ಟೈಗರ್ ಹೊಡೆಯೋಕೆ ಹೋಗ್ತಾನೆ. ಏಯ್, ಮಕ್ಕಳ ಮೇಲೆ ಕೈ ಮಾಡೋಷ್ಟು ಧೈರ್ಯ ಬಂತ ನಿನಗೆ ಅಂತಾನೆ ಬಾಲ. ಮಕ್ಕಳು ಇಲ್ಲಿಗೆಲ್ಲ ಬರಬಾರ್ದು, ಅದಕ್ಕೆ ಭಯ ಇಡ್ತಿದ್ದೆ ಅಂತಾನೆ ಟೈಗರ್. ನೀನು ಯಾವನೋ ನನ್ನ ಮಕ್ಕಳ ಬಗ್ಗೆ ಭಯ ಇಡೋದಕ್ಕೆ? ಇದು ನಮ್ಮನೆ, ನಮ್ಮ ಮಕ್ಕಳು ಎಲ್ಲಿಗಾದರೂ ಹೋಗ್ತಾರೆ, ಆಟ ಆಡ್ಕೋತಾರೆ, ಅದನ್ನು ಬೇಡ ಅನ್ನೋದಕ್ಕೆ ನೀನು ಯಾರು ಅಂತಾನೆ ಬಾಲ. ಮಾತು ಕೇರ್ಫುಲ್ ಆಗಿರಲಿ ಅಂತ ಹೇಳ್ತಾನೆ ಟೈಗರ್. ಮಕ್ಕಳು ಇಲ್ಲಿಗೆ ಬಂದಿರೋ ವಿಷಯ ವಜ್ರೇಶ್ವರಿ ಮೇಡಮ್ಗೆ ಏನಾದರೂ ಗೊತ್ತಾದರೆ ಅಂತಾನೆ. ಏನೋ ಮಾಡ್ತಾರೆ, ಇಲ್ಲೇನೋ ಚಿನ್ನದ ಖಜಾನೆ ಇದೆಯಾ, ನೀನೇನು ಕಾವಲು ಕಾಯ್ತಿದ್ಯಾ ಅಂತಾನೆ ಬಾಲ. ಆಗ ಟೈಗರ್ ಎಲ್ಲರೂ ಇಲ್ಲಿಂದ ಹೋಗಿ ಡೋರ್ ಹಾಕಬೇಕು ಅಂತಾನೆ. ಮಕ್ಕಳ ಸುದ್ದಿಗೆ ಬರಬೇಡ, ಬಂದರೆ ಜೀವ ನಿನ್ನ ಸುಮ್ಮನೆ ಬಿಡಲ್ಲ, ಸುಲ್ದು ಹಾಕ್ತಾನೆ, ಬನ್ನಿ ಮಕ್ಕಳ ಅಂತ ಬಾಲ ಹೋಗ್ತಾನೆ. ಈಚೆ ರಚನಾ ಜೀವನ ನೋಡಿ ಸ್ಮೈಲ್ ಮಾಡ್ತಾಳೆ. ಕರೆಕ್ಟ್ ಟೈಮ್ಗೆ ಹೇಗೆ ಎಂಟ್ರಿ ಕೊಟ್ಟ ನಮ್ಮ ಹೀರೋ ಸಾಹೇಬ್ರು ಅಂತಾನೆ ಆನಂದು. ಆ ಲುಕ್ ಎಕ್ಸ್ಚೇಂಜ್ ನೋಡು Anandu, real life hero heroine ಇವರು ಅಂತಾಳೆ ನಿಧಿ. ರಚನಾ ಜೀವನ್ ನೋಡ್ತಾ ತಲೆ ಸುತ್ತುತ್ತೆ. ಏನೂ ಆಗಲಿಲ್ಲ, ಒಂದ್ಸಲ ಉಸಿರನ್ನ ದೀರ್ಘವಾಗಿ ಎಳ್ಕೊಳ್ಳಿ ಅಂತಾನೆ ಜೀವ. ಬರಲಿಲ್ಲ ಬರಲಿಲ್ಲ ಅಂತ ಕನವರಿಸ್ತಿದ್ರಲ್ಲ ಅದಕ್ಕೆ ಬಂದೇ ಬಿಟ್ಟ ನೋಡಿ ಅಂತಾನೆ ತೇಜ. ಈಗ ಬರುತ್ತೆ ಅಸಲಿ ಮಜಾ ಅಂತಾಳೆ ವಜ್ರೇಶ್ವರಿ. ನಡಿಬೇಡ ಅಂತ ರಚನಾನ ಜೀವ ತಡೆದ್ಬಿಟ್ರೆ ಅಂತಾನೆ ತೇಜ. ಅಮ್ಮನ ಪ್ರಾಣಕ್ಕಿಂತ ಜೀವನ ಮಾತು ದೊಡ್ಡದಾಗತ್ತಾ ರಚನಾಗೆ ಅಂತಾಳೆ ವಜ್ರೇಶ್ವರಿ. ಮನೋಹರ್ ನಗ್ತಿರೋದನ್ನು ನೋಡಿ ಆರತಿ, ಬಾವ ಆ ಮುಖದಲ್ಲಿ ಅಷ್ಟೊಂದು ಖುಷಿ ಯಾಕೆ ಅಂತಾಳೆ. ಜೀವ ಬಂದ್ನಲ್ಲ ಅಂತಾಳೆ ಮನೋಹರ್. ಬಂದರೆ ಏನು ಪ್ರಯೋಜನ, ರಚನಾ ನಡೆಯೋದು ತಪ್ಪಲ್ಲ ಅಂತಾಳೆ ಆರತಿ. ಜೀವ ಏನೋ ಒಂದು ಮಾಡಿ ರಚನಾ ನಡೀದೇ ಇರೋ ಹಾಗೆ ಮಾಡ್ತಾನೆ ಅಂತಾರೆ ಮನೋಹರ್. ಅದು ಹೇಗೆ ಸಾಧ್ಯ ಅಂತಾಳೆ ಆರತಿ.
ಅವನು ಜೀವ, ನಂಬದವರಿಗೆ ಜೀವ ಕೊಟ್ಟಾದರೂ ಕಾಪಾಡ್ತಾನೆ, ನೋಡ್ತಿರು ಆರ್ತಿ ಅಂತಾರೆ Manohar. Thank you Jeeva, I am feeling better ಅಂತಾಳೆ ರಚನಾ. ಆರಾಮಾಗಿದ್ದೀರಲ್ವಾ, ವ್ರತನ ನಿಲ್ಲಿಸ್ಬಿಡಿ ಅಂತಾನೆ ಜೀವ. ವ್ರತ ನಿಲ್ಲಿಸ್ಬೇಕಾ, ಯಾಕೆ ಅಂತಾಳೆ ರಚನಾ. ಯಾಕಂದರೆ ಈ ವ್ರತನೇ ಒಂದು ಸುಳ್ಳು ರೀ, ನಿಮಗೆ ಟಾರ್ಚರ್ ಕೊಡಬೇಕು ಅಂತಲೇ ಹೀಗೆಲ್ಲ ಮಾಡ್ತಿದ್ದಾರೆ ಅಂತಾನೆ ಜೀವ. ಆಗ ತೇಜ ಅತ್ತಿಗೆ ಅಂತಾನೆ. ಅವನ ಮಾತನ್ನು ರಚನಾ ಕೇಳ್ತಾಳಾ ಅಂತಾಳೆ ವಜ್ರೇಶ್ವರಿ. ಏನಂದರೆ ವ್ರತನೇ ಸುಳ್ಳ, ನನಗೆ ಟಾರ್ಚರ್ ಕೊಡಬೇಕು ಅಂತಲೇ ಮಾಡಿಸ್ತಿದ್ದಾರಾ ಯಾರು ಅಂತಾಳೆ ರಚನಾ. ಆಗ ಜೀವ ವಜ್ರೇಶ್ವರಿ ಮುಖನ ನೋಡ್ತಾನೆ. ನನ್ನ ತಾಯಿ ಕಡೆ ಯಾಕೆ ನೋಡ್ತಿದ್ದೀರಾ, ಇದನ್ನೆಲ್ಲ ಮಾಡಬೇಡ ಅಂತ ಅವರು ಪಟ್ಟು ಹಿಡಿದು ಕೂತ್ಕೊಂಡಿದ್ರು, ನಾನೇ ಬಲವಂತವಾಗಿ ಹಠ ಮಾಡಿ ಒಪ್ಪಿಸಿ ಅವರನ್ನು ಕರ್ಕೊಂಡು ಬಂದಿದ್ದೀನಿ ಅಂತಾಳೆ ರಚನಾ. ಯಾಕಪ್ಪ ಯಾವಾಗಲೂ ನನ್ನ ಮಗಳ ಪಾಲಿಗೆ ನಾನೇ ವಿಲನ್ ಅನ್ನೋ ತರಹ ಪ್ರಾಜೆಕ್ಟ್ ಮಾಡ್ತೀಯಾ ಅಂತಾಳೆ ವಜ್ರೇಶ್ವರಿ. ನಾನೇನು ಹೇಳಿಲ್ವಲ್ಲ, ನಿಮಗೆ ನೀವೇ ಯಾಕೆ ಅಂದ್ಕೊಳ್ತಿದ್ದೀರಾ, ಒಳಗೊಳಗೆ ನಿಮಗೆ ಆ ಫೀಲಿಂಗ್ ಇದೆಯಾ ಅಂತಾನೆ ಜೀವ. ವರ್ಷಕ್ಕೆ ಒಂದು ಸಲ ನಡೆಯೋದು ತಾನೇ ಜೀವ ಇದು, ನನಗಿಂತ ಮುಂಚೆ ಬೇಕಾದಷ್ಟು ಜನ ಕೆಂಡ ತುಳಿದು ದೇವರ ದರ್ಶನಕ್ಕೆ ಹೊರಟರು, ಇದನ್ನು ಭಕ್ತಿ ಅಂತಾರೆ, ಟಾರ್ಚರ್ ಅಲ್ಲ ಅಂತಾಳೆ ರಚನಾ. ನಿದ್ದೆ ಮಾಡೋರನ್ನು ಎಬ್ಬಿಸ್ಬೋದು, ಆದರೆ ಕೋಮದಲ್ಲಿದ್ದವರನ್ನ ಕಷ್ಟ ಅಂತಾನೆ ಜೀವ. ಏನಂದ್ರಿ ಅಂತಾಳೆ ರಚನಾ. ಏನಿಲ್ಲ, ನೀವು ಮುಂದುವರಿಸಿ, ಒಂದು ನಿಮಿಷ ನನ್ನ ಕೈ ಹಿಡ್ಕೊಳ್ಳಿ ಅಂತಾನೆ ಜೀವ. ಹಾಗೆಲ್ಲ ಸಪೋರ್ಟ್ ತಗೊಂಡು ವ್ರತ ಮಾಡೋ ಹಾಗಿಲ್ಲ ಅಂತಾರೆ ಸ್ವಾಮಿಗಳು. ಹೌದಾ ಸ್ವಾಮಿಗಳೇ, ಒಂಚೂರು ಬನ್ನಿ, ನಿಮ್ಮ ಹತ್ರ ಪರ್ಸ್ನಲ್ ಆಗಿ ಮಾತಾಡಬೇಕು ಅಂತಾನೆ ಜೀವ. ಸೇವೆ ನಡೆಯುವಾಗ ಮಧ್ಯೆ ಬರೋ ಹಾಗಿಲ್ಲ ಅಂತಾನೆ ಸ್ವಾಮಿ. ಬನ್ನಿ ಸ್ವಾಮಿಗಳೇ ಅಂತ ಅವನ ಕೈ ಹಿಡ್ಕೊಂಡು ರಚನೆ 2 ನಿಮಿಷ ಇಲ್ಲೇ ಇರಿ ಬರ್ತೀನಿ ಅಂತ ಸ್ವಾಮಿನ ಕರ್ಕೊಂಡು ಹೋಗ್ತಾನೆ ಜೀವ. ವಜ್ರೇಶ್ವರಿ ಶಾಕ್ನಿಂದ ನೋಡ್ತಾಳೆ. ಈಚೆ ಸ್ವಾಮಿಗಳು ಏನ್ರಿ ಬೇಗ ಹೇಳಿ ಅಂತಾರೆ. ನೀವಿಬ್ಬರು ಶ್ರೀಮಾತಾ ಶಿಷ್ಯಂದಿರಾ ಅಂತಾನೆ ಜೀವ. ಹೌದು, ಅವರೇ ನಮ್ಮನ್ನು ಈ ಸೇವೆ ಮಾಡಿಸೋಕೆ ಕಳಿಸಿದ್ದು ಅಂತಾರೆ ಸ್ವಾಮಿಗಳು. ಆಗ ಇಬ್ಬರನ್ನು ಕೆಂಡದ ಮೇಲೆ ನಿಲ್ಲಿಸಿ ಗಟ್ಟಿಯಾಗಿ ಹಿಡ್ಕೋತಾನೆ ಜೀವ. ಅಯ್ಯೋ ಬಿಡಿ ಅಂತ ಕೂಗ್ತಾರೆ ಇಬ್ಬರು. ಮಜಾ ಬಂತ ಇವಾಗ ನಿಜ ಹೇಳಿ, ನೀವಿಬ್ಬರು ಶ್ರೀಮಾತಾ ಶಿಷ್ಯಂದಿರಾ ಅಂತಾನೆ ಜೀವ. ಅದು ಅದು ಅಂತಾರೆ ಇಬ್ಬರು. ಮತ್ತೆ ಇಬ್ಬರನ್ನ ಕೆಂಡದ ಮೇಲೆ ನಿಲ್ಲಿಸ್ತಾನೆ ಜೀವ. ಅಯ್ಯೋ ನಮ್ಮನ್ನು ಬಿಟ್ಬಿಡಿ, ನಾವು ಶ್ರೀಮಾತಾ ಶಿಷ್ಯಂದ್ರಲ್ಲ ಅಂತಾರೆ ಇಬ್ಬರು. ಗೊತ್ತು ಕಣ್ರೋ, ನಾನೀಗ ಬರ್ತಾ ಇರೋದು ಶ್ರೀಮಾತಾ ಆಶ್ರಮದಿಂದನೇ, ಈ ಕೆಂಡ ತುಳಿಯೋ ಪ್ರೋಗ್ರಾಮ್ ಹಾಕ್ಕೊಟ್ಟಿದ್ದು ಯಾರು ನಿಮಗೆ ಅಂತಾನೆ ಜೀವ. ವಜ್ರೇಶ್ವರಿಯವರು ಸರ್ ಅಂತಾರೆ ಇಬ್ಬರು. ಶಾಕ್ನಿಂದ ಜೀವ ನೋಡ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.